ಭೇಟಿ ಮಾಡಿದ್ವಿ. ನಮಗೆ ನೋಡಿ, ನಮಗೊಂದು ಜವಾಬ್ದಾರಿ ಇದೆ. ನಾವೊಂದು ಧ್ವನಿ ಇಲ್ಲದ ಬಡ ಸಮುದಾಯದ ಇಲ್ಲಿ ಮುಖಂಡರುಗಳು ನಾವು. ನಾವು ಆತರ ಬೀಳ್ಲಿಕ್ಕೆ ನಮ್ಗೆ ರಕ್ಷಣೆಗಳಿಲ್ಲ. ಅದಕ್ಕೆಲ್ಲವನ್ನೂ ಮಾಧ್ಯಮಗಳು ಸುದ್ದಿಗಳನ್ನು ನೋಡ್ಕೊಂಡು, ಎಲ್ಲವೂ ರಕ್ಷಣೆ ತೋಡ್ಕೊಂಡು ಈಗ ನಾವು ದೂರು ಕೊಡೋಕೆ ನಾವು ಸಿದ್ಧವಾಗಿದ್ದೀವಿ. ಸರ್ಕಾರಕ್ಕೆ ಹೇಳಿದ್ದೀವಿ, S C P T S P ಆಕ್ಟ್ನ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೀತಿಯ ದೌರ್ಜನ್ಯ ತಡೆ ಕಾಯ್ದೆ ಹಾಕಿ, ಜೊತೆಯಲ್ಲಿ ಏನ್ ಭ್ರಷ್ಟಾಚಾರ ಆಗಿದೆ ನೂರ ಎಂಬತ್ತೇಳು ಕೋಟಿ, ಆ ಅಮೌಂಟು ಪ್ರಕರಣ ಇತ್ಯರ್ಥ ಆಗೋವರೆಗೂ ಬಡವ್ರ ಕೈ ಸಿಕ್ಕದಿಲ್ಲ, ಅದು ಸೀಸ್ ಆಗ್ತದೆ. ಸಮಾನಾಂತರ ಹಣವನ್ನ ಬಡವ ಅದನ್ನ ನಿಗಮಕ್ಕೆ ಬಿಡುಗಡೆ ಮಾಡಿ ಕಾರ್ಯಕ್ರಮಗಳು, ಬಡವರ ಅಭಿವೃದ್ಧಿ ಕಾರ್ಯಗಳು ಯಾವುದು ಕುಂಠಿತ ಆಗದಂಗೆ ಅನುದಾನ ಬಿಡ್ಕೊಡಿ ಅಂತ ಬಿಡು ಅಂತ ಹೇಳಿದ್ದೀವಿ. ಅಕಸ್ಮಾತ್ ನಾಳೆ ನಾಡಿದ್ರೊಳಗಡೆ ಅವರನ್ನ ಕ್ರಮ ಜರುಗಿಸ್ಲಿಲ್ಲ ಅಂತಂದ್ರೆ ನಾವು ಸಾರ್ವಜನಿಕರಾಗಿ ಮತ್ತು ಬೆನಿಫಿಷರ್ ಆಗಿ ನಾವೇ ಸಹ ದೂರು ದಾಖಲ್ತೀವಿ. ಬೆಂಗಳೂರು ಕಮಿಷನರ್ನ ಭೇಟಿ ಮಾಡಬೇಕು ಅಂತಂದೇಳಿ ಉದ್ದೇಶ ಇದ್ದೀವಿ. ಮಿತ್ರರೇ, ಮೊದಲಾಗಿ ತಮ್ಮೆಲ್ಲರಿಗೂ ನಾನು ಕ್ಷಮೆಯನ್ನ ಕೋರ್ತೀನಿ, ನಾನು ತಡವಾಗಿ ಬಂದಿರೋದ್ರಿಂದ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಸೋಮವಾರ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಇಡೀ ರಾಜ್ಯ ಮತ್ತು ದೇಶಾದ್ಯಂತ ವ್ಯಾಪ್ತಿದೆ ಇದು ವಾಲ್ಮೀಕಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಒಂದು ಭ್ರಷ್ಟಾಚಾರ. ಅದು ಭ್ರಷ್ಟಾಚಾರ ಅನ್ನೋದಕ್ಕಿಂತಲೂ ಲೂಟಿ, ಹಗಲು ದರೋಡೆ. ಆ ದರೋಡೆಯನ್ನ ನಾವು ಈಗಾಗಲೇ ಮಾತಾಡಬೇಕಾಗಿತ್ತು. ನಾವು ಸಹ ಆತುರವಾಗಿ ಮಾತಾಡೋದು ಬೇಡ, ಪೂರ್ವಪರಗಳೆಲ್ಲವನ್ನು ತಿಳ್ಕೊಂಡು ಸತ್ಯ ಸತ್ಯತೆಯನ್ನು ತಿಳ್ಕೊಂಡು ಮಾತಾಡೋಣ ಅಂತಂದೇಳಿ ನಾವು ತಡವಾಗಿ ಇಲ್ಲಿವರೆಗೆ ಕಾಯ್ದ್ವಿ.